ಗಡ್ಬಡ್ಸಿ ನನ್ನ ಹೂ ಮರಕೊಂಟ್ರೆ, ಗಡ್ಬಡ್ಸಿ ನನ್ನ ಹೂ ಮರಕೊಂಟ್ರೆ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ ನಾಟಕ ಮಾವ. ಕಮ್ಮವು ಸೈಲ ಉಸಿರ ಸೈಲ, ಕಮ್ಮವು ಸೈಲ ಉಸಿರ ಸೈಲ, ಬಗತೈರ ಚಾವಲ ಕವಾಟ ಮಚ್ಚೆ ಬಗತೈರ ಚಾವಲ, ಬಗತೈರ ಚಾವಲ ಕವಾಟ ಮಚ್ಚೆ ಬಗತೈರ ಚಾವಲ.
ಏ ಲ ಲ ಲ ಲ ಲ. ಏ ಲ ಲ ಲ ಲ ಲ. ಏ ಪೋರಿ ಚಿಕ್ಕ ಚೋರಿ, ನೀನೆ ನನ್ನ ಬಂಗಾರಿ,
ಹೌದ್.
ಚಂದಂಗಿ ಇಟಗೋರ
ಏನು ಏನು ಏನು?
ನಿನ ಗಡಿಗೆ ಕನಲ್ಲ ಅನಸ್ತಾರ
ಈ ಊರಾಗ ಯಾ ನನ್ನ ಮಗ ಅದಾನ?
ಈ ಗೆಣ್ಣೂರ ಹುಡುಗೂರ ನಿನ್ನ ಜೋಡಿ ಕೋಲಾಟ ಆಡತಾರ.
ಆ, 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 ಆಗುದಿಲ್ಲ.
ಏ ಲ ಲ ಲ ಲ ಲ. ಏ ಲ ಲ ಲ ಲ ಲ. ಏ ಪೋರಿ ಚಿಕ್ಕ ಚೋರಿ, ನೀನೆ ನನ್ನ ಬಂಗಾರಿ, ಚಂದಂಗಿ ಇಟಗೋರ ನಿನ್ನ ಗಡಿಗೆ ಒದರಿಸಿ ಬಿಡತಾರ. ಈ ವಾಸಂತ ಮಾವಾರ ನಿನಗೆಂಡಿ ಕನಲ್ಲ ಅನಸ್ತಾರ.
ಬರ್ರಿ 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 ಬರ್ರಿ. ಯಾರು ಅದ್ರೇನ್ರಿ ಮಾಡೋರು?
ಸೈಡ್ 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 ಹುಡುಗಿ, ಗಾಡಿ ಸ್ಪೀಡ್ ನ್ಯಾಗ.
ರುಕೋ ರುಕೋ. ನಾ ಇನ್ನು ಹೂವ ಮಾರಬೇಕು ತಡಿ, ಅಟ್ಟಾಕ ಅವಸರ ನಿಂದು. ಬರ್ರಿ ಬರ್ರಿ. ಯಾರಿಗೆ ಬೇಕು ಹೂವಿನ ಮಾಲೆ ಬೇಕಂದ್ರ ಮಾಲೆ ಅದಾವು, ಕುಲ್ಲ ಹೂ ಬೇಕಂದ್ರ ಹೂ ಅದವ್ರು. ಬೇಕಲ್ಲವಕ್ಕ ಮಲ್ಲವಕ್ಕ ಬರ್ರಿ ಬೇ, ಹೂವಿನ ವ್ಯಾಪಾರ ಮಾಡಿ ಬರ್ರಿ ಬೇ. ಹಂಗ್ಯಾಕ್ ಕುಂತಿರ್ಬೇ ಬಾಯಿ ತಕ್ಕೊಂಡು? ಬಿಡ್ರಿ, ನೀವು ಮಾಡ್ಲಿಲ್ಲ ಅಂದ್ರೆ ಏನಾತು? ಇಲ್ಲ ನೋಡು, ನಮ್ಮ ಅವರದಾರ, ಅವರರ ಮಾಡ್ತಾರ.
ಸೈಡ್ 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 ಹುಡುಗಿ, ಗಾಡಿ ಸ್ಪೀಡ್ ನ್ಯಾಗ ಐತಿ.
ನಿನ್ನ ಗಾಡಿ ಸ್ಪೀಡ್ ಇದ್ರ ನಾ ಏನ ಮಾಡ್ಲಿ? ಕಂಟ್ರೋಲ್ ಮಾಡ್ಕೋಟು.
ನಿನ್ನ ಮೊನ್ನೆ ನೋಡದಾಗಿಂದ ನಂದ ಕಂಟ್ರೋಲ್ ಕೆಪಾಸಿಟಿ ಮುಳ್ಳ ಕಿತ್ ಕಡ್ಯಾಕ ಆಗೈತಿ.
ಯಪ್ಪೋ, ಮಂದಿ ನೋಡಿದಕ್ಕಿಲ್ಲ ನಿಂದು ಕೆಪಾಸಿಟಿ ಮುಳ್ಳಕ್ಕಿತ್ತ ಕೈಯಾಗ ಬರುತ್ತ. ಹಂಗಾಗ್ಬಾರ್ದಂದ್ರ ಮೊದಲ ಗಟ್ಟಿಗ ಹತ್ತಿಕ್ಕ ಒಳಗ ಇತ್ತು ಗಿಡಿ ಅವನವನ ಅದನ್ನ ಅಲ್ಲ ಕುಂದಿರ್ತೈತಿ.
ಮೊನ್ನೆ ನೋಡ ಕಿತ್ತ ಕಡ್ಯಾಕಾಗಿಲ್ಲ, ನಿನ್ನ ಯಾವಾಗ ನೋಡಿನಿ ನನ್ನ ಕಂಟ್ರೋಲ್ ಕೆಪಾಸಿಟಿ ಮುಳ್ಳ ಕಿತ್ ಕಡ್ಯಾಕಾಗೈತಿ. ತಲಿ ಅನ್ನೋದು ಕೆಟ್ಟ ಹೈದರಾಬಾದ್ ಆಗೈತಿ.
ಹೂವ ಬರ ಹೈದರಾಬಾದ್ ಆಗೈತೋ ಏನ ಮತ್ತೆಲ್ಲರ ಹೋಗಿ ಕೂಡೈತ್ ನೋಡು.
ಬ್ಯಾಡ್ ಸುದ್ದಿ. ನಿದ್ದಿಲ್ಲ, ನೀರಡ್ಕಿಲ್ಲ, ಹಸು ಅಂತ್ರ ಮೊದಲ ಇಲ್ಲ, ಮನಸ್ಸಿಗೆ ಸಮಾಧಾನ ಇಲ್ಲ, ಒಂದ್ ತರ ಮೈಯಾಗ ತಳಮಳ ಆಕೈತಿ.
ಓ ಪಾಪ. ಅಯ್ಯೋ, ಎಲ್ಲ ಕತ್ತು ತೋರ್ಸು.
ಹೊಟ್ಯಾಗ.
ಹೊಟ್ಯಾಗ? ಯವ್ವೋ, ಹಂಗಾರ ಯಾವ್ದಾರ ಒಂದು ದೊಡ್ಡ ಗಂಟೆ ಇರ್ಬೇಕು ನನ್ನ ಹೊಟ್ಯಾಗ. ಅದಕ್ಕ ನಮ್ಮನಿ ಎಬ್ಬಿಸಿ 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 ಹೋಗ್ಯಾಕತೈತೆ ಅದ.
ನನಗ ತಂದಳಿಲ್ಲ ಈಕಿ ಗಣ್ಯ ಹೆಣ್ಣಿನ ಗಂಟ. ಅದ ಹುಣ್ಣಿನ ಗಂಟ ಅಲ್ಲ ಹುಡುಗಿ, ಹೆಣ್ಣಿನ ಗಂಟನ್ನ ಒಪ್ತೀನಿ.
ಆ ಹೌದಾ? ಹಂಗಾರ ಒಂದು ಕೆಲಸ ಮಾಡಿ, ನೀನ್ ಇಲ್ಲೇ ನಿಂದ್ರೆ ಎಲ್ಲಿ ಹೋಗ್ಬೇಡ. ಚಾದ ಅಂಗಡಿಯಾಗ ಹೋಗಿ ಮೊದಲು ಒಂದ್ ಚಾಕು ತೊಂಬರ್ತೀನಿ.
ಚಾಕು ಯಾಕ?
ಸಂಶಯನ ಬೇಡ, ಸುಮ್ಮನೆ ಯಾಕ ಹೊಟ್ಟೆ ಕೊಯ್ದು ನೋಡೇ ಬಿಡು. ನೋಡು ಯಾವ ಗಂಟೆ ಐತಿ.
ಹಂಗಂದ್ರ ನನ್ಗ ವೈಕುಂಠಕ್ಕ ಕಳ್ಸಬೇಕಂದ್ಯಾ?
ಸರಿ ಯಾಕೋರು ಸರಿ ಸರಿ, ಜಾಗ ಖಾಲಿ ಮಾಡು. ನೀ ನಿಂತೆ ಅಂದ್ರೆ ಅವನು ಬರು ಗಿರಾಕಿ ಸದ್ಯಕರ ಬರುದಿಲ್ಲ ಹೂವ ತಗೊಳಕ.
ಅಂದ್ರ ನಾನಿಲ್ಲಿ ಏನ ಗಿರಾಕಿ?
ಮತ್ತ್ಯಾಕ ಪಂಟ ಬಡದ ಗಂಟೆ ಹಾಕ್ತಿ? ನೀ ಗಂಡಸ ಆಗಿದ್ರ ನಿನ್ನ ಕಿಶದಾಗ 500 ಸಾವಿರ ಸಾವಿರ ನೋಟ್ ಇದ್ರೆ ಪಟ್ನ ತಗಿ. ಹೂ ಬೇಕೋ ಮಾಲಿ ಬೇಕೋ ಚಕ ಚಕ್ಕ ಕೊಟ್ಟೆ ಕಳಿಸ್ತೀನಿ.
ಪಾರು, ಎತ್ತ ನಿಂದ ಅಟ.
ಏನ ಕಾಲ?
ಕಾಲಲ್ಲ ಹುಡುಗಿ, ಬುಟ್ಟಿ ಮ್ಯಾಲಿಂದ ಅರ್ವಿ ತೆಗಿಯನ್ನಿ, ಮಂದಿನ ಏನಾರ ಕೈ ಆಡ್ಸಿರಾನಂತ ನೋಡ್ತೀನಿ.
ಅಯ್ಯಯ್ಯ ಕೆಸಬಾಯಿ, ಇನೇಗರ ಒಂದು ಬುಟ್ಟಿ ಎಲ್ಲ ಖಾಲಿ ಮಾಡಿ ಮತ್ತ ಮನಿಗ್ ಹೋಗಿ ಹೂವ ತುಂಬಿಕೊಂಡು ಸ್ವಚ್ಛಗ ತೊಳ್ಕೊಂಡು ಬಂದೀನಿ.
ಯಪ್ಪ, ಇದು ತೊಳೆದದ ಮಾಲೈತಿ ಒಪ್ಪ ಇದ.
ಹೌದ ಮತ್ತ ನೋಡಲೆ, ಗಾಳಿ ಬಿಸಿಲು ಎಂತಾದೈತಿ. ಬಿಸಿಲಿಗೆ ಹೂ ಬಾಡಬಾರ್ದು, ಗಾಳಿಗೆ ಬಂದು ಧೂಳು ಹೂವಿನ ಮೇಲೆ ಕುಂದರಬಾರ್ದು ಅಂತೇಳಿ ಸ್ವಚ್ಛಗ ತೊಳೆದಿರ್ತೀನಿ. ಬೇಕಾದ್ರೆ ಎತ್ತಿ ನೋಡು.
ಬ್ಯಾಡ, ಎತ್ತಿ ಬ್ಯಾಡ. ನೀ ಎತ್ತಕ್ಕಿನ್ನ ಪೈಲಾನ ನಿನ್ನ ಕಣ್ಣಾಗ ಇಟ್ಕೊಂಡಿರ್ತಾರ.
ಏನ
ನೀ ಎತ್ಕೊಂಡ್ರೆ ನಿನ್ನ ಹೊತ್ಕೊಂಡು ಹೋಗ್ತಾರ.
ಏ ಹಿಂಗಾದ್ರ ರೊಕ್ಕ ಕೀಳಂಗಿಲ್ಲ ಇವು. ಕಿಶದನ್ ರೊಕ್ಕ ಹೊರಗ್ ಬರ್ಬೇಕಾದ್ರೆ ಏನಾರ ಒಂದು ಮಜಾ ಮಾಡಬೇಕ. ಬೊಮ್ಮು ಮಾಮ,
ಯಪ್ಪ, ನನಗ ಅಮ್ಮ ಮಾಮ ಅಂದ್ಯಾ? ಹಿಂಗಂದ್ರ ಹೆಂಗ ತಡ್ಕೊಲ್ಯಾ?
ಬೊಮ್ಮು ಬೊಮ್ಮು ಮಾಮ ಅಂದಿಲ್ಲ ನಾನು ನಿನಗ, ಬೊಮ್ಮು ಮಾಮ ಅಂದ್ಯ. ಮಾಮ ಬೊಮ್ಮು ಮಾಮ, ಹೂ ಬೇಕು ಮಾಲಿ ಬೇಕು.
ಗುಮ್ಮು ಗುಮ್ಮು ಮಾಮಾರ ಅನ್ನ, ಬಮ್ಮು ಮಾಮಾರ ಅನ್ನ. ದಿನ ಈ ಹೊತ್ತಿಗೆ ಬಂದ ಒಂದು ಹೂವಿನ ಮಾಲಿ ಕೊಟ್ಟ 100 ತಗೋ, ಇದು 100 ನೋಟ.
ಹ್ಮ್ ಹಾ
ದಿನ ಒಂದು ಮಾಲಿ ಕೊಟ್ಟ ಮಾಮ ಅಂದ್ರ ಸಾಕ, ಅಸಲಿ ಐತಿ.
ತಡಿ. ಆಯ ಇದು ನಂಗ್ ಗಾಂಧಿ ತಾತ ಕಾಣ್ಬೇಕು.
ತನ್ನ ಮ್ಯಾಲ ಹಿಡಿಯಲ್ಲ.
ಅದಾನ ಅದಾನ ಇಲ್ಲೇ ಅದಾನ ಅದಾನ. ಆತ್ ಬಿಡು, ನೀ ಹೇಳ್ದಂಗಾಲಿ. ದಿನ ನಂದು ನಿನಗ್ ಕೊಟ್ಟ ನಿಂದ ನಾ ಇಸ್ಕೊಂಡ್.
ಹೌದಿಲ್ಲ, ಸುಮ್ ಹಾಕಬೇಡ. ಇದಕ್ಕಿನ್ನೂ ಸರ್ವಿಸ್ ಇಲ್ಲ. ಎಲ್ಲ ಕೊಟ್ಟು ಕೊಟ್ಟು ನಾ ಇಸ್ಕೊಂಡ್ ಹೋಗ್ತೀನಂತ, ಕೊಟ್ಟು ಕೊಟ್ಟು ರೊಕ್ಕ ಇಸ್ಕೊಂಡ್ ಹೋಗ್ತೀನಂತ.
ಏ ಪಾರು, ಎಷ್ಟೋ ಮತ ಹುರುಪ್ ಎಬ್ಬಿಸಿ ಈಗ ಹಂಗ ಹೊಂಟಲ್ಲ. ಬಾ ಬಾ, ನನ್ ಜೋಡಿ ಒಂದ್ ಗೇಮ್ ಆಡ್ಬಾರ.
ಯಾ ಪಬ್ಜಿಯ ಈಗ ರೆಡಿ.
ಜಪ್ಪಕ್ ಜುಪ್ಪಕ್ ಜಪ್ಪಕ್ ಜುಪ್ಪಕ್ ಅಂತ.
ಯಾವ್ದದು?
ಜಪ್ಪಕ್ ಜುಪ್ಪಕ.
ನಂಗ ಹಂಗಿಲ್ಲ, ಚಿಕಲಕ ಚಿಕಲಕ ಚಿಕಲಕ.
ನೀ ನಿನ್ನ ಮನಸ್ಸಿಗೆ ಹೆಂಗ ಬರ್ತೈತೆ ಹಂಗ ಒಂದು ಗೇಮ್ ಆಡ್ಬೇಡ.
ಬಾಲೆ ಬಾ ಬಾ, ಇವತ್ತ ನಿಂದ ಟೀನ್ ಟಿಸಕ ಪಿಂಗಿ ಪಿರ್ರ ಬಾ ನನ್ನ ಕೈಯಾಗ. ಮತ್ತೆ ಆಗ್ತದೆ ಏನು? ಕಟ್ಟಕ್ ರೊಟ್ಟಿ ತಿಂದ್ರ ಸಪ್ಳಾಗಿರ್ಬಾರ್ದು, ಲವ್ ಮಾಡಿದ್ರ ಮಕ್ಕಳಾಗಿರ್ಬಾರ್ದು. ಇದ ವರ್ಗ್ನಾಗ ಜಾಡಿಸೋ ಜಾಡಿಸ.
ಕಟ್ಟಿಯ ಕಟ್ಟಿಯ.
ಕೊಟ್ಟ ಕೊಟ್ಟ.
ಬೌಡಿ ಬೌಡಿ ಜಂಪರ್ದಾಗ ಬೌಡಿ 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 ಜಂಪರ್ದಾಗ ಬೌಡಿ ಬೌಡಿ. ನಿಂದಿರ್ಬೇಕಂತ ಬೌಡಿ ನೀ ಮಾಡಿದೆ ನನಗ ಮೋಡಿ, ನಿಂದು ಇರ್ಬೇಕಂತ ಬೌಡಿ ನೀ ಮಾಡಿದೆ ನನಗ ಮೋಡಿ. ಬೌಡಿ ನೋಡಿ ಹೋಗವಂತ ನಿಂತ ಬಿಟ್ಟತೆ ನನ್ನ ಗಾಡಿ. ಬೌಡಿ ಬೌಡಿ ಜಂಪರ್ದಾಗ ಬೌಡಿ ಬೌಡಿ.
ಹೋಗನೇನ ಪುಂಗಿನ ಹೇಳವಲ್ದ ಮ್ಯಾಕ.
ಹಿಂಗೆ ಹೆಂಗ ಹೇಳ್ತೈತಿ, ಕಾಲ ಬ್ಯಾನ್ ಐತಿ.
ಇದು ಗಾಯಗೊಂಡ ಘಟ ಸರ್ಪ. ನಡಿ ಹೋಗನಾ? ರೈಟ್.
ಹೋಗ, ಇನ್ನು ಹೋಗುಣ.
ಹಾ, ರೈಟ್.
ಬಂದ್ ಬಿಡ.
ಕೂಡಿದ ಪ್ರೀತಿನ ಅಗಲಿಸಬೇಕಂತ ಬರದೈತಿ ಹನಿಬಾರ. ಸಣ್ಣಾಕಿದ್ದಾಗ ಮಾಡಿಸಿಕೊಟ್ಟಿನಿ ಹರಳಿನ ಉಂಗೂರ, ಗೆಳತಿ ಹರಳಿನ ಉಂಗೂರ.